ನನ್ ಮಗಳು ಇದ್ದಂಗೆ ಕಾಣಿಸ್ತಾಳಲ್ಲ, ಯಾಕೆ ಕಳ್ಕೊತ ಹೊಂಟಿರ್ಬೇಕು?
ಅವ್ವ.
ಯಾಕೆ ಏನೈತೆ? ಮನೆ ದೀಪಾವಳಿ ಹಬ್ಬಕ್ ಬಂದ್ ಹೋಗಿ ಅಲ್ಲ, ಏನಾಗ್ಯದ? ಹ ಹಾ
ಯವ್ವ, ದಿನ ಬಂದ್ ಕುಡ್ದು ಹೊಡಿತಾನೆ. ಒಂದೊಂದ್ ಏನು ಇಟ್ಕೊಂಡಿಲ್ಲ, ಎಲ್ಲ ಕಸ್ಕೊಂಡ್ ಕೊಳ್ಳ ಗುಳ್ಳ ಪಿಳ್ಳ ಎಲ್ಲ ಹೊಡೆದ್ ಕಸ್ಕೊಂಡಾನ.
ಯವ್ವ, ಹುಟ್ಟಿದಿ ಹುಟ್ಟಿದಿ ಅಳದೆ ತಪ್ಪಿಲ್ ನಿನ್ಗ. ಯಾಕಿದ್ರ ಇರಲ್ಲಕ್ಯವ, ಆ ಕಡೆ ನೀ ಹೋಗಲ್ಕ್ ಹೋಗ್ಬೇಡ. ನಾನು ನಿನ್ಗೊಂದ್ ಗಂಡಸ್ ಮಗ ಅಂತ ತಿಳಿತೀನಿ, ಇಲ್ಲೇ ಇದ್ದು ಬಿಡು ನೀನ್ ಮನಿಗೆ. ಹಣೆ ಬರ್ದಾಗ ಇದ್ದಂಗ ಆದಿತ್ತು.
ಅಯ್ಯೋ ಯವ್ವ, ಇದು ಇದ್ಮೈ ಹೋಗಿ ತನ್ಕೊಂಡಿದ್ ಮತ್ ಬತ್ತಲ್ಲ ಇವ ಮೂಲಸ್ ಗೇಡಿ ಒಯ್ದ್ ಕಿಶಂದ್ರ. ಮತ್ತೇನ್ ಹೊಸ ತಕೊಂಡ್ ಬತ್ತೇನೋ ಇದು. ಬರ್ಲಿ ಬರ್ಲಿ ಬರ್ಲಿ, ನಾನು ಒಂದ್ ಕೈ ನೋಡ್ಕೊಂಡೆ ಬಿಡ್ತೀನಿ ಸಾರ್ತಿ.
ವೈನಿ ಆರಾಮಿದ್ದೀರಿ?
ಯವ್ವ, ಈ ದಿನ ಚಂದೇ ಇದ್ದೇವ್, ಇನ್ನು ಮುಂದ್ ಹತ್ತದ ನೋಡ್ ದವಾಖಾನಿಗ್ ಹೋಗಾದ.
ಯಾಕ್ರಿ ವೈನಿ ಹಿಂಗ್ ಮಾತಾಡ್ತೀರಿ?
ಹ್ಯಾಂಗ್ ಮಾತಾಡ್ಬೇಕು, ಹ್ಯಾಂಗ್ ಮಾತಾಡ್ಬೇಕು? ಮೂರ್ ಮೂರ್ ದಿವ್ಸಗ ಒಮ್ಮೆ ಬಿಟ್ ಬಿಟ್ ಬರ್ಲಾಕಿಲ್ಲ, ಗಂಟ್ ಗಿಂಟ್ ಇಟ್ಟಿ.
ಯಾರ್ ಗಂಟ್ ಎಲ್ಲಿಟ್ಟಿರ್ತಾರ್ರಿ ವೈನಿ? ಹೆಣ್ಣಿಗ್ ಕಷ್ಟ ಅಂತ ಹೇಳಿ ಬಂದಾಗ ತವ್ರ ಮನಿನೇ ನೆನಪಾಗದು.
ತವ್ರ ಮನಿ ಆದತ್ತಂದು ಗಡಿ ಗಡಿ ಬರ್ತಾರ ಚಂತನ್ ಜಗಳ ಮಾಡಿ ಮಾಡಿ.
ಮೂರ್ ಮೂರ್ ದಿನಕ್ಕೊಮ್ಮೆ ತವ್ರ ಮನಿಗ್ ಬರೋದೇ ನನ್ ಹಣೆ ಬರ್ಕ್ ಹತ್ತದ್ರಿ ವೈನಿ. ನಾ ಎಲ್ಲಿ ಹೋಗ್ಬೇಕ್ರಿ?
ಸುಡ್ಗಾಡ್ಕ್ ಹೋಗ್ಬೇಕು.
ಸುಡ್ಗಾಡ್ಕೊಂಡ್ ದಿನ ಎಲ್ಲಾರು ಹೋಗೋದೇ ಅದ್ರಿ ವೈನಿ. ಇರೋ ತನಕ ಎಲ್ಲಾರು ಚಂದಾಗಿರನ್ರಿ.
ಚಂದಾಗಿರಾನು ನೀ, ಚಂದಾಗಿರು ಗೊಟ್ರೆ ಅಲ್ಲ. ಬಾ ಇನ್ ಮನ್ಯಾಗ ಒಳಗ. ಕೈಯಾಗ ಕಸಬಾರಿ ಸಿಕ್ಕಾಳಾಗೆ ಬಂದಿದಿ, ಹೆಂಗ್ ಹುಡಿ ಕಳ್ತೀನಿ ನೋಡ್ ನಿನಗ. ಅಳ್ಕೋತ್ ಕೂತೇನ್ ನೀ ಬಂದು? ನಡಿಯಲಿ ದನಗಳತ್ ಬಿಡ ಬಿಡು ಹೋಗು. ಇಲ್ಲಿ ಬಂದು ಅಳ್ಕೋತ್ ಕೂತು ಏನ್ ಅಳಗಾಲ ಹಚ್ಬೇಕತ್ತಳ ಯಾರಿಗೂನು. ಏ ಅಳ್ಕೋತ್ ಕೂತೇನೇನ? ಹೇಳ ನಡಿ. ಹೆಜ್ಜೆ ಹೆಜ್ಜೆ ಇಟ್ಕೋತ್ ಕುಂದ್ರಬೇಡ ಈಗ.
ಏನ್ ಬರ್ದೇವ ದೇವ್ರ ನನ್ನ ಹಣೆ ಬರ. ಅದಕ್ಕೆ ಹೇಳ್ತಾರ ನೋಡ, ಸತ್ರು ಗಂಡ ಮನೆ ಸಾಯ್ಬೇಕು, ತವ್ರ ಮನೆಗ್ ಬರ್ಬಾರ್ದು ಅಂತೇಳಿ. ಎಂತ ಹಣೆ ಬರ ನಂದು. ಗಂಡ ಮನೆಗೆ ಸುಖ ಇಲ್ಲ, ತವ್ರ ಮನೆಗೆ ಅದೇ ಹಣೆ ಬರದ.
ಹೊತ್ತು ಹೊಂಟ್ರ ಹೊತ್ತು ಮುಣುಗದ್ರ ಹಿಂಗ್ ಕೂತ್ರ ಹ್ಯಾಂಗ್ ಬರ್ತದ್ರಿ ಅತ್ತಿ? ಮ ಕೈ ಕೈ ದಗದ ಯಾರ್ ಮಾಡವ್ರಿ? ಮಾಡ್ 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 ಸಾಕಾಗ್ಯದ ನಿಮ್ ಮನ್ಯಾಗ. ಹ್ಯಾಂಗಿದ್ ನಮ್ಮ ಅಪ್ಪನ ಮನ್ಯಾಗ ಹ್ಯಾಂಗ್ ಆಗಿ ನೋಡ್ರಿ ಈಗ. ಹ್ಯಾಂಗಿದ್ ನಾ ತವ್ರ ಮನಿದ್ ಬರ ಟೈಮಿಗೆ ಬೆಳಾಗ್ ಕೋಳಿ ತತ್ತಿ ಆಗಿದ ನೋಡ್ರಿ ನಿಮ್ ಮನ್ಯಾಗ ಕರಿ ಇದಲಿ ಆಗಿನಿ.
ಯವ್ವ, ನೀ ಯಾರ ಯಾಕೆ ಬಡ್ದಾಡ್ತಿ? ನಾನು ಕೈ ಕೈ ಮಾಡ್ತೀನಿ ತಗೋ.
ಕೈ ಕೈಯಾಗ ಕೈ ಕೈಯಾಗಿಲ್ಲ, ಒಟ್ಟು ನೀವೇ ಮಾಡ್ಬೇಕು. ಹೇಳ್ರಿ ಮಾಡಿ ಹೇಳ್ರಿ. ಯಾಕ್ರಿ ಅತ್ತಿ ಕಿಮ್ಮತ್ ಕೊಟ್ಟು ಹೇಳ ಕೆಲ್ಸಲಾಗೈತ್ರಿ? ಹೇಳ್ತೇನಿಲ್ಲ.
ಇರ್ಲಿ ಯವ್ವ ತಂಗಿ, ನಾ ಮಾಡ್ತೇಳು, ನೀ ಕುಂದ್ರು. ಯಾಕ ತಂಗಿ, ನಾ ಒಂದ್ ಹೇಳಿದ್ರು ಮಾಡಲ್ಲ ನಿನ್ಗ, ನಾ ಮಾಡ್ತೀನಿ ಕುಂದ್ರು.
ಹ್ಮ್ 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 ಬಾಂಡೆ ಅದು ಏನ್ರಿ ಅತ್ತಿ? ಒಗ್ಯಾಣ ಯಾರ್ ಒಗಿತಾರ್ರಿ? ಹೋರಿ ಹೋರಿ ಅದಿಟ್ಟು ಮಾಡ್ರಿ, ನಿಮ್ ಮಗ ಬರ ಹೊತ್ತಾಗ್ಯದ. ನಿಮ್ ಮಗ ಬರಟ್ಗೆ ಪಟ್ಟದಿಸಿ ಹೋಗ್ಕೊಂಬರ್ರಿ ಅತ್ತಿ. ಹೋರಿ ಹೋರಿ ಪಟ್ಟದಿಸಿ.
ತಂಗಿ, ಒಗ್ಯಾಣ ಭಾಂಡೆ ಅದು ನೀ ಊಟ ಮಾಡಿ ಏನವ?
ಅತ್ತಿ ನಾ ಎಂದ್ ಉಪವಾಸ ಇದ್ದೀನ್ರಿ, ನಾ ಉಂಡೆ ಕೂತೀನಿ ನೋಡ್ರಿ. ಯಾಕ್ರಿ ಅತ್ತಿ ಹಸುವಾಗ್ಯಾವೇನ್ರಿ ನಿಮಗ್?
ಹಾ ತಂಗಿ.
ನೀವ್ ಉಂಡೆ ಕೂತಿರ್ತೀರಿ ಬಿಡ್ರಿ ಅತ್ತಿ, ಹೊಸ್ತಲ್ ಹೊರಗ್ ನೀವ್ ಕಾಲ್ ಇಡ್ಬೇಕಾದ್ರ ಊಟ ಮಾಡೇ ಇಟ್ಟಿರ್ತೀರಿ.
ವಾ ತಂಗಿ, ನಾ ಹೊಟ್ಟಿ ತುಂಬಾ ಉಂಡೇನಿ.
ಹಾ ಗೊತ್ತದ ಗೊತ್ತದ್ರಿ ಅತ್ತಿ, ನೀವು ಯಾವತ್ತು ಹರ್ದಕ್ಕೂ ಹೇಳಲ್ಲ ಉಪವಾಸ ಇರಲ್ಲ ಅಂತಂದು. ಹಾ ಹೊಲ್ದಾಗ ಆಳ್ ಬಂದಾರತ್ ನೋಡ್ರಿ ಅತ್ತಿ, ಹೋರಿ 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 ಹೋರಿ, ಆಳ್ ಮನುಷ್ಯರು ಮುಂದಿರ್ಲಿಕ್ಕಂದ್ರ ದಗ್ದಾನೆ ಮಾಡಲ್. ಹೋರಿ ಹೋರಿ ಮುಂದಿರ್ಬೇಕ್, ಹೋರಿ ಹೋರಿ.
ಸೊಪ್ಪಿಗೆ ಒಂದು ಪುಡಿ ಹಾಕಬೇಕು. ಅಲ್ಲ, ಯಾಕೆ ಹಿಂಗೆ ಕೂತಿ?
ಅದೇ ಒಂದ್ ಏನೋ ವಿಷಯ ಹೇಳ್ಬೇಕು ಬರ್ರಿ ಕುಂದ್ರ ಬರ್ರಿ.
ನನಗ್ ವಿಷಯ ಏನ್ ಹೇಳ್ಬೇಕದು? ಏ ಹೇಳ ಮರತಿ, ನೀ ನೋಡ್ದೆ ಯಾವ ನನಗ್ ಏನ್ ವಿಷಯ ಹೇಳ್ತಿ? ಅದೇನಂತ ಹೇಳಲ್ಲ.
ಈ ಮನಿ ಮುಂದ ಹುಂಚಿ ಗಿಡ ಹಚ್ಚಿದ್ರು ನೆಣಕಾಲ್ ಆಗ್ಯಾವ್ರಿ ಹುಂಚಿಕಾಯಿ.
ಹುಣ್ಚಿಕಾಯಿ ಏ ಹುಣ್ಚಿಕಾಯಿ ಅವು ಗಿಡದಾಗ ಇರ್ತಾವ. ನೀ ನೋಡ್ರಿ ಇರ್ತದ, ಯಾವ ಹೆಂಗ್ ನೆಲಕ್ತಾವ, ಎತ್ತರ ಗಿಡ ಆಯ್ತದ. ಅಲ್ಲಿ ಅದೆಲ್ಲ ಇರೋದಕ್ಕ ಹುಣ್ಚಿಕಾಯಿ ತಗೊಂಡ್ ಏನ್ ಮಾಡಕಿದೀನಿ? ಇರ್ಲಿ ಬಿಡು, ಬ್ಯಾಸಿಗೆ ಹಣ್ಣ ಆಗ್ತಾವ. ಇವ್ರಿಗೆ ಹೇಳಿ ಬಡ್ಕೊಂಡ್ ಹೋಗ್ತಾರ ಅವ್ರು. ಹುಣ್ಚಿಕಾಯಿ ಸುದ್ದಿ ಯಾಕೆ ತೆಗಿತಿರ್ಬೇಕು? ಹಾ,
ಹುಂಚಿಕಾಯಿ ಬೇಕನ್ನತ್ತೀನ್ರಿ ನಾ.
ಹುಣ್ಚಿಕಾಯಿ ಅಂದ್ರ ಅಂದ್ರ
ಅಂದ್ರ ನೀವ್ ಅಪ್ಪ ಆಗಕತ್ತೀರಿ.
ಹ್ಮ್ ಏನ್ ಹೇಳತ್ತೀನಿ? ನಾ ಅಪ್ಪ ಆಗತ್ತೀನಿ ಅಂದ್ರೆ ಈ ವಿಷಯ ಅವನ್ ಮಾಡತ್ ಹೇಳಿ ಏನಿಲ್ಲ. ನಾನು ಹೇಳ್ತೇನೆ ತಗೋ. ಈ ಖುಷಿಗೆ ಏನ್ ಮಾಡ್ಬೇಕನ್ನೋ ಗೊತ್ತ ನೀನ್ ಹುಣ್ಚಿಗೆ ಅಷ್ಟೇ ಬೇಕಲ್ಲ? ತಡಿ ತಡಿ. ಹುಣ್ಚಿಕಾಯಿ ಹಂಗತ್ತೆ.
ಈ ಸಸಿ ವಿಚಾರ ಅವಾಗ ಹೇಳ್ಬೇಕು. ಮೊದಲ ನನ್ನ ತಂಗಿ ಒಂದ್ ಫೋನ್ ಮಾಡಿ ಹೇಳ್ಬೇಕು ನಾ.
ಫೋನ್ ಏನ್ ಮಾಡಾಕ್ ಹೋಗ್ಬೇಡ್ರಿ, ಇಲ್ಲೇ ಬಂದಾಳ ನಿಮ್ ತಂಗಿ.
ಏನ ತಂಗಿ ಶಾಂತ ಇಲ್ಲೇ ಬಂದಾಳ? ಶಾಂತ, ಶಾಂತ,
ತಂಗಿ ಅತ್ತ ತಂಗಿ, ತಂಗಿ ಮ್ಯಾಲ ಒಂದ್ ಪಕ್ಷಿ ಮಣ್ಣರ ಯಾಕ್ ಬೀಳಬಾರ್ದತ್ತಿನ್ನ. ಬೇಳಿಲ್ಲ ಅಂದ್ರು ಬಿ ನಾನೇ ಹಾಕ್ತೀನಿ ಮೂರ್ ಹಾದಿ ಮಣ್ಣ. ತಂಗಿ ಅತ್ತ ತಂಗಿ.
ಯವ್ವ,
ತಂಗಿ, ಬೆಂಕಿ ಅಂತ ಬಿಸಿಲಾಗ ನೀ ಯಾಕೆ ಬರ್ಲಿಕ್ ಹೋಗಿದೇವ?
ಮತ್ ಏನ್ ಮಾಡೋದೇವ, ಆಳುಗಳು ಹೊಲ ಕಾಣ್ತಾವ್ರಿ.
ಶಾಂತ, ಯಾವಾಗ ಬಂದೆವ? ಆರಾಮಿದ್ದಿ?
ಅಣ್ಣ,
ಮತ್ತೆಲ್ಲ ಆರಾಮ್ ಅದಾರಲ್ಲ?
ನೀ ಆರಾಮಿದ್ದೆ
ಏನ್ ಹೇಳಾರ್ದ ಕೇಳಾರ್ದ ಬಂದ್ಬಿಟ್ಟಿದಿ. ನಾನೇ ನೀನು ಫೋನ್ ಹಚ್ಚಿ ಮಾತಾಡ್ಬೇಕ ನಾಟಿಗೆ ಕಿನೆ ಸಂಗೀತನೇ ಅಂದ್ರು ನೀ ಬಂದಿದೆ ಅಂತ ಹೇಳಿ.
ಅಣ್ಣ? ಫೋನ್ ಹಚ್ಚಂತ ಏನ ಫೋನ್ ಹಚ್ಬೇಕಂದಿತ್ತಿದ್ ನೀನೆ.
ಅದೇವ ಬಾ, ನಿನ್ಗೆ ಹೇಳ್ತ ಬಾ ನಾ.
ಹ್ಮ್ ಹೇಳಪ್ಪ.
ಏನತ್ತೇವ? ಏನ್ ಅಣ್ಣ ಹೇಳಲ್ಲ?
ಈಗ ಹೇಳ್ಬಿಡು. ಹಾ
ಏನಾಗ್ಯದವ, ಏನಾಗ್ಯದ,
ಯವ್ವ, ಎಂತ ಖುಷಿ ಅಂತ ಮಾತ ತಂಗಿ.
ಏನಂತ ಹೇಳವ, ನನಗೂ ಜರ ಖುಷಿ ಪಡಂತ ಹೇಳಲ್ಲೇವ. ಏನ್ ಖುಷಿ ವಿಷಯ, ನನಗೂ ಜರ ಖುಷಿ ಪಡ್ತಾ.
ಯವ್ವ ತಂಗಿ, ನಾನು ಆಯಾಗ್ಲಿಕತ್ತೀನಿ ಯವ್ವ.
ಅಣ್ಣ ನಿಜನು ಅಪ್ಪ ಅಲ್ಲತ್ತಿದ್ದೇನ, ನಾ ಅತ್ತೆ ಅಲ್ಲತ್ತೀನಿ.
ಖರೇನೆ.
ಏ ಖುಷಿ, ತುಂಬಾ ಖುಷಿ ಆಗ್ಲತ್ತದ. ಮನಿಗೆ ಹೋಗೋಣ ಬಾ, ಏನ್ ರುಚಿ ಅಂದ್ರೆ ಯಾವ ಬರ್ರಿ.
ಬಾ.
ಇದು ನಿಜ ಅನ್ರಿ?
ಹ್ಞೂ ರೀ, ನಿಜಾನೇ ರೀ. ಅತ್ತಿ ನೀವ್ ಎಲ್ ಹೋಗಿದ್ರಿ? ನಿಮ್ಗೆ ಎಲ್ಲಾ ಕಡೆ ಹುಡುಕ್ಯಾಡ್ಲತ್ತಿದ್ರಿ ನಾ. ಮೊದಲ್ ನಿಮ್ಗೆ ಹೇಳಬೇಕತ್ತಂದು.
ಯಪ್ಪ, ಎಷ್ಟ್ ಖುಷಿ ವಿಷಯ ಹೇಳಿರ್ ಗೊತ್ತದೇನು. ನಿಜವಾಗ್ಲೂ ನಮ್ಗ್ ಹಾಲ್ ಕುಡ್ದಟ್ಟಾಗ್ಯದ್ರಿ. ತಡ್ರಿ, ಬೇಸನ್ ಉಂಡಿ ತರ್ತೀನಿ ತಡ್ರಿ.
ಕಮ್ಮಿಲ್ ಮಾಡಲ್ಲ.
ಅಣ್ಣ ಬಾಳ ಖುಷಿ ವಿಷಯ ಇದು. ಜರ ತಿನ್ರಿ.
ಅರಿ ಹೊಲ್ದಾಗ ಕೆಲ್ಸಕ್ ಹೋಗಿರೇನ್ರಿ?
ಹಾ
ಅದು ಡಾಕ್ಟರ್ ಇವಾಗ ಸ್ಕ್ಯಾನಿಂಗ್ ಅದ ಹೇಳಿರಿ.
ಶುಪ್ಪ, ನಿನ್ನ ಸಂಜೆ ಮುಂದೆ ಹೇಳ್ಬೇಕಿಲ್ಲ ನನಗ. ಏನ್ ಮಾಡ್ಲು ಶಾಂತ, ನೀ ಸಂಗೀತನ ಕರ್ಕೊಂಡು ಜರ ದವಾಖಾನಿಗೆ ಹೋಗಿ ಬರ್ತಿ. ನನ್ನ ಒಂದ್ ಸ್ವಲ್ಪ ಕೆಲಸ ಬ್ಯಾರೇನ ಬಂದೈತಿ, ನಾ ಆಮ್ಯಾಗ ಬರ್ತೀನತ್ತ. ನೀವ್ ಮುಂದ್ ಮುಂದ್ ಹೋಗಿರಿ, ನಾ ಅದಕ್ ಮುಗಿಸ್ಕೊಂಡು ಅಲ್ಲಿ ನೀವು ಹೋಗಾರ್ದ ಬಂದಿರ್ತೀನ. ಹೋಗ್ರಿ.
ಬರ್ರಿ ಜಲ್ದಿ ಜಲ್ದಿ ಬರ್ರಿ. ಇದ್ರು ಹೇಳ್ರಿ ವೈನಿ, ಹೇಳ್ರಿ ಹೇಳ್ರಿ ವೈನಿ, ಯಾರಾದ್ರೂ ಹೇಳ್ರಿ ಹೇಳ್ರಿ ಹೇಳ್ರಿ
ಅವ್ವಾ.
ಹೇಳ್ರಿ.
ಬಿಡ ಮನಿ ಹಾನಿ ಒಯ್ದು ನೀನ್ ಹೊಟ್ಟೆ ಕೂಸಿಲ್ಲ ತಂದ್ ನನಗ್ ಕೇಳುತ್ತಿ. ಅವ್ವಾ
ಹೆಂಗ ಮಾತಾಡ್ತಾರೆ ಹೇಳ್ರಿ, ದವಾಖಾನಿಗೆ ಹೋಗೋಣ ಹೇಳ್ರಿ, ದವಾಖಾನಿಗೆ ಹೋಗೋಣ ಹೇಳ್ರಿ.
ಅವ್ವಾ.
ಹೇಳ್ರಿ ವೈನಿ, ಗಾಡಿ ಹೋತ ಬರ್ರಿ ರೋಡ್ ಮ್ಯಾಗ. ಹೇಳ್ರಿ ಹೇಳ್ರಿ, ದವಾಖಾನಿಗೆ ಹೋಗೋಣ ಬರ್ರಿ ವೈನಿ.
ಏನ್ ದವಾಖಾನೆ ಅತ್ತಿ?
ಫೋನ್ ಅಣ್ಣಗ್ ಫೋನ್ ಹಚ್ತೀನಿ.
ಅವ್ವಾ.
ಏನ್ ಆಲತ್ತದ್ರಿ?
ಸರಿ. ಅವ್ವಾ ಅವ್ವಾ ಅಮ್ಮಿ.
ಏನಾಯ್ತ್ರಿ ವೈನಿ? ಏನಾಯ್ತ್ರಿ ವೈನಿ?
ಸಂಗೀತ, ಯವ್ವ ಸಂಗೀತ ಯಾಕೆ ಅಳಕತ್ತಾಳ ನೋಡು. ಶಾಂತ ಮಮರ್, ಸಂಗೀತ ಯಾಕ?
ಸಂಗೀತ ಏನಾಯ್ತು?
ಸಂಗೀತ ಏನಾಯ್ತ? ಏ ಸಂಗೀತ ಏನಾಯ್ತು?
ಸಂಗೀತ ಏನಾಯ್ತು?
ಈ ಮನೆ ಯಾರಲ್ಲ ಗುಜಿಗೆ ಕೊಂದಿಟ್ಟು ಪಾಪಿ.
ಸ್ವಂತ ನಿನ್ನ ಅಣ್ಣನ ಮಗನಿಗೆ ಕೊಂದಿ ನಿನಗ ಮಗಳಲ್ಲಕ್ಕ ನಾಚಿಕೆ ಬರ್ತದ, ನಡೆ ಆ ಕಡೆ.
ತಿಳ್ಕೊಂಡು ಬದಲಾಗೈತೆ ಕರ್ಕೊಂಡು ಹೊಲಕ್ ಬಂದಿದಾನ. ಈ ಮತ್ತೆ ನೀ ಹೇಳ್ತಾನ ಬುದ್ಧಿನೇ ಬಿಡ್ಲಿಲ್ಲ. ಛೇ, ಏನ್ ಹೆಣ್ಣು ನೀನು ಇದ್ದ ಇರು.
ಅಣ್ಣ, ನನ್ ತಪ್ಪಿಲ್ಲ ಅಣ್ಣ.
ಅಳ್ಬೇಡಿವ, ನೀ ಇಂಥವು ಹತ್ತು ಮಕ್ಕಳು ಹಡಿಬೋದು, ಒಟ್ಟ ಅಳಕ್ ಹೋಗ್ಬೇಡಿವ. ಈ ಹೆಣ್ಣಿಗೆ ಮನ್ಯಾಗ ಇಟ್ಕೊಳಲ್ಲ ನಾ, ಮಗಳಲ್ಲ ನೀ ಮನಿ ಮುರಾಕಿ ನಡೆ.
ಅಣ್ಣ, ನೀನಾದ್ರೂ ಅರ್ಥ
ಏನ್ ಅರ್ಥ ಮಾಡ್ಕೊಳ್ಳೇವ,
ನಡಿಯವ ಮನ್ಯಾಗ ಹೋಗಲ್ಲ.
ಏನ್ ಅರ್ಥ ಮಾಡ್ಕೊಳ್ಳೇವ, ಏನ್ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಅರ್ಥ ಆಗ್ಲಾರ್ದಂಗೆ ಆಗೋಯ್ತು.
ಅಣ್ಣ ಅಣ್ಣ.
ನಮ್ಮ ಅವನ ಮನಸ್ಸಿನಾಗ ಕಲ್ಲಾದಾಕಿ ಈ ಮನ್ಯಾಗ ಮನುಷ್ಯ ಆಗಿಲ್ಲವ.
ಮಾಡ್ದೇ ಇರೋ ತಪ್ಪಿಗೆ ಬಲಿಯಾದ ಜೀವ.